ನಡೆಸಿದ್ದಾರೆ ಇನ್ನು ವಸತಿ ಯೋಜನೆಯಲ್ಲಿ ಮನೆ ಮಂಜೂರು ಮಾಡಲು ಗ್ರಾಮ ಪಂಚಾಯಿತಿ ಸದಸ್ಯರು ಹಣ ವಸೂಲಿ ಮಾಡಿದ್ದಾರೆ ಜನರಿಂದ ಹಣ ವಸೂಲಿ ಮಾಡಿರುವ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ

काय विचार करून काय तुम्ही काल आम्हाला एक शब्द बोलला मी पांडू कुमार आणि तुम्ही काय बोलला आम्हाला उद्याच्या उद्या लोकांना घेऊन या उद्या बोलला मी आणलो

ये तो घटना करनी है हाँ ये अत्याधिक मालूम होती है इधर हम भी बोलूंगे जल्द ही इच्छा करोगे अभी जल्द ही मालूम करोगे इच्छा करोगे जब तुझे जो ठीक सुना है हमारा आपको क्या करोगे गाय करोगे ऐसे जो क्योंकि मानती थी ना तो अमित माला है कुछ नहीं कभी चलती जैसे आपका तनिजी ऑफिस की डेट करना �

तेच ते कारण नव्हते सर आता ते सदस्य म्हटलंय म्हटलंय म्हणताय म्हणून म्हणून जबाबदारी घेतो म्हणता

ಎಸ್ ಕೋಟಗಾಳಿ ಒಂದು ಗ್ರಾಮ ಪಂಚಾಯಿತಿಯ ಒಂದು ಕರ್ಮಕಂಡು ಅಂದ್ರೆ ಅಧಿಕ ಹಣ ಮನೆ ಕೊಡಿಸ್ತೀನಿ ಅಂತ ಹೇಳಿ ಅಧಿಕಾರಿಗಳು ಹಣ ವಸೂಲಿ ಮಾಡಿದ್ದಾರೆ ಅಂತ ಆರೋಪಿಸಿ ಅಲ್ಲಿನ ಈಗಾಗಲೇ ಅವರು ಜನಪ್ರತಿನಿಧಿಗಳ ವಿರುದ್ಧ ಸರ್ಕಾರಿ ಮತ್ತು ಜನಪ್ರತಿನಿಧಿಗಳ ಆಕ್ರೋಶವನ್ನು ವ್ಯಕ್ತಪಡಿಸಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಎಸ್ ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗರ ತಳ್ವಾರ್ ಅವರು ಸಹ ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ ಶಶಿಕಾಂತ್ ತಳ್ವಾರ್ ಅವರು ಅವ್ರನ್ನ ಮಾತನಾಡ್ಸುವಂಥ ಕೆಲಸವನ್ನು ಮಾಡೋಣ ಶಶಿಕಾಂತ್ ತಳ್ವಾರ್ ಈ ಗೋಟಗಾಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಆರೋಪ ಕೇಳಿ ಬಂದಿದೆ ಅಲ್ಲಿ ಮನೆ ಕೊಡಿಸುವುದಾಗಿ ಕೆಲವರನ್ನ ಅಂದ್ರೆ ಅಲ್ಲಿ ಹಣವನ್ನ ಪಡೆದು ಮೋಸ ಮಾಡಿದ್ದಾರೆ ಅಂತ ಒಂದಿಷ್ಟು ಆರೋಪ ಕೇಳಿಬಂದಿದೆ ಎಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅಪ್ಡೇಟ್ ಏನಿದೆ ಆ ಇದು ಕಾನಾಪುರ ತಾಲೂಕಿನ ಕಾಡಿನೆಂತಿನಲ್ಲಿ ಬರುವಂತ ಒಂದು ಗೊಟಗಾಳಿ ಅನ್ನುವಂತ ಒಂದು ಗ್ರಾಮ ಪಂಚಾಯತಿ ಅಲ್ಲಿ ಸುಮಾರು ಒಂದು ನಾಲ್ಕರಿಂದ ಐದು ಹಳ್ಳಿಗಳು ಬರ್ತವೆ ಆಗ ಪಂಚಾಯ್ತಿಗೆ ಅಷ್ಟು ಹಳ್ಳಿ ಜನರು ಅವತ್ತು ಪ್ರತಿಭಟನೆಯನ್ನ ಮಾಡಿರುವಂತದ್ದು ಆ ಅವತ್ತು ಪ್ರತಿಭಟನೆಯನ್ನು ಮಾಡಿ ಆ ನಮ್ಮ ಕಡೆಯಿಂದ ಹಣ ವಸೂಲಿ ಮಾಡಿದ್ದಾರೆ ಸದಸ್ಯರೇ ಬೇರೆಯವರಲ್ಲ ಪಂಚಾಯತಿ ಸದಸ್ಯರೇ ನಮ್ಮಿಂದ ಹಣ ಪಡೆದು ನಮಗೆ ಮೋಸ ಮಾಡಿದ್ದಾರೆ ಅಂತ ಒಂದು ಆರೋಪಿಸಿ ಒಂದು ಅರ್ಜಿಯನ್ನು ತಯಾರು ಮಾಡಿಕೊಂಡು ಬಂದು ಅಲ್ಲಿ ಕೊಟ್ಟಿದ್ರು ಇದು ಪ್ರಧಾನ ಮಂತ್ರಿ ಯಾವುದಾದ್ರು ಒಂದು ಸ್ಕೀಮ್ ಇದೆಯಲ್ಲ ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಾವು ಮನೆಗಳನ್ನ ಕೊಡ್ತೀವಿ ಅಂತ ಒಂದು ಸುಮಾರು ಹತ್ತು ಹದಿನೈದು ಸಾವಿರ ಅಂತ ವಸೂಲಿ ಮಾಡಿದ್ದಾರೆ ಸದಸ್ಯರು ಅಂತ ಒಂದು ಆರೋಪ ಮಾಡಿದ್ರು ಅದಾದ ನಂತರ ನಾವು ಬರೀ ಸ ಜನರನ್ನಷ್ಟೇ ಸಂಪರ್ಕ ಮಾಡಲಿಲ್ಲ ಸೊ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾವು ಮಾತಾಡಿಸಿದಾಗ ಸದಸ್ಯರು ಅದನ್ನ ಆರೋಪನ ತಳ್ಳಿ ಹಾಕಿದ್ದಾರೆ ನಾವು ಯಾವ್ದೇ ರೀತಿ ದುಡ್ಡನ್ನ ತಗೊಂಡಿಲ್ಲ ಯಾವ್ದೇ ರೀತಿ ಎವಿಡೆನ್ಸ್ ಇಲ್ಲ ಇದು ಒಂದು ರಾಜಕೀಯ ಪಿತುರಿ ಆಗಿದೆ ನಮ್ಮ ಮೇಲೆ ಒಂದು ಪಿತುರಿ ಮಾಡುವಂತ ಕೆಲಸ ಸಾರ್ವಜನಿಕರು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಯಾರು ಕಲಿಸಿ ಈ ತರ ಮಾಡುವಂತ ಒಂದು ಕೃತ್ಯ ಹೆಚ್ಚಿದ್ದಾರೆ ಅಂತ ಅವರು ಆ ಆರೋಪನ ತಳ್ಳಿ ಹಾಕಿದ್ದಾರೆ ಯೆತ್ತಿನವ್ರು ಎಷ್ಟು ಮಂದಿ ಹತ್ರ ಈ ಒಂದು ಹಣವನ್ನ ತೆಗೆದುಕೊಂಡಿದ್ದಾರೆ ಕೊಟ್ಟಿದ್ದಾರೆ ಹತ್ರನು ಕೂಡ ಯಾವ್ದೇ ರೀತಿ ಎವಿಡೆನ್ಸ್ ಇಲ್ಲ ಇವರು ಕ್ಯಾಶ್ ಅಂತ ಇವ್ರು ಹೇಳ್ತಾರೆ ಅವರು ಎವಿಡೆನ್ಸ್ ಯಾವ್ದು ಇಲ್ಲ ನಮ್ಗೆ ಅವ್ರು ಕೊಟ್ಟೇ ಇಲ್ಲ ಸೂಲ್ ಹೇಳ್ತಾ ಇದಾರೆ ಅಂತ ಸದಸ್ಯರು ಹೇಳ್ತಾ ಇದಾರೆ ಈಗ ಆರೋಪ ಪ್ರತ್ಯಾರೋಪ ನಡೆದಿದೆ ಇನ್ನ ಲಿಖಿತವಾಗಿ ಅರ್ಜಿ ಕೂಡ ಅಧಿಕಾರಿಗಳಿಗೆ ಇವ್ರು ಸಲ್ಲಿಸಿದ್ದಾರೆ ಇನ್ನದು ತನಿಖೆಯಿಂದ ಅಷ್ಟೇ ಇವರು ಯಾವ ತರ ಇದನ್ನ ಮಾಡಿದ್ದಾರೆ ಅನ್ನೋದು ಹೊರಗೆ ಬರ್ಬೇಕಾಗಿದೆ ಚೇತನ್ ಮನೆಗಳನ್ನ ಮನೆಗಳನ್ನು ಯಾವ ರೀತಿಯಾಗಿ ಹಣವನ್ನು ಕೊಡ್ಬೇಕಾದ್ರೆ ಅದಕ್ಕೆ ಆನ್ಲೈನ್ ಮುಖಾಂತರ ಅದಕ್ಕೊಂದಿಷ್ಟು ದಾಖಲತೆಗಳನ್ನ ಇಟ್ಕೋಬೇಕು ಸುಮ್ಮನೆ ಗಾಯ ಹೊಡೆಯುವುದಲ್ಲ ಓಕೆ ನೋಡೋಣ ಯಾವ ರೀತಿ ಆಗ್ತದೆ ಆರೋಪ ಪ್ರತ್ಯಾರೋಪಗಳ ನಡುವೆ ಸುಳ್ಳು ಯಾವುದು ಸತ್ಯ ಯಾವುದು ಅದೆಲ್ಲವನ್ನು ಸಹ ಮುಂದಿನ ದಿನಗಳಲ್ಲಿ ಬಯಲಾಗ್ತದೆ ಎಷ್ಟ ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿ ಎಸ್ ಈಗ ಈ ಬೆಳಗಾವಿಯ ಜಿಲ್ಲೆಯ ಒಂದು ಕೋಟಗಾಳಿ ಗ್ರಾಮ ಪಂಚಾಯಿತಿ ಅಂತ ಗ್ರಾಮ ಪಂಚಾಯಿತಿಯಲ್ಲಿ ಅಲ್ಲಿರುವಂತಹ ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಹತ್ರ ಏನು ದುಡ್ಡು ತಗೊಂಡ್ ಸದಸ್ಯರು ಸಾರ್ವಜನಿಕರಿಂದ ಏನು ದುಡ್ಡು ತಗೊಂಡಿದ್ದಾರೆ ದುಡ್ಡು ತಗೊಂಡು ಅವರಿಗೆ ಮೋಸ ಮಾಡಿದ್ದಾರೆ ಸುಮಾರು ಐದರಿಂದ ಹತ್ತು ಸಾವಿರ ಏನು ಕಲೆಕ್ಟ್ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಗ್ರಾಮ ಪಂಚಾಯಿತಿಯಲ್ಲಿ ಮನೆಗಳನ್ನು ಕೊಡಬೇಕಾದ್ರೆ ಯಾವುದೇ ರೀತಿಯಾದಂತಹ ಆನ್ಲೈನ್ ಆನ್ಲೈನ್ ಟ್ರಾನ್ಸಾಕ್ಷನ್ ಆಗಿರ್ಬೋದು ಜೊತೆಗೆ ಕೊಟ್ಟ ಕೊಟ್ಟಂತಹ ಹಣಕ್ಕೆ ಸ್ಲಿಪ್ ಪಡೆಯುವಂಥ ಕೆಲಸವನ್ನ ಸಾರ್ವಜನಿಕರು ಮಾಡಬೇಕಾಗಿತ್ತು ಆದರೆ ಆ ಕೆಲಸವನ್ನ ಯಾಕೆ ಮಾಡಿಲ್ಲ ಅನ್ನೋದು ಪ್ರಶ್ನೆ ಇದಕ್ಕೆ ಈಗಾಗಲೇ ಅವರು ಆರೋಪವನ್ನು ತಳ್ಳಿ ಹಾಕಿದ್ದಾರೆ ರಾಜಕೀಯ ಪೈತೂರಿ ಯಾರೋ ನಮಗೆ ಆಗದೆ ಇರುವಂತವರು ಮಾಡಿರುವಂತ ಕೆಲಸ ಅಂತ ಈಗಾಗಲೇ ಅದನ್ನ ತಳ್ಳಿ ಹಾಕಿರುವಂಥದ್ದು ಎಸ್ ಮುಂದಿನ ದಿನಗಳಲ್ಲಿ ಬೇರೆ ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇರೆ ಇನ್ನೊಬ್ರು ಇದ್ದಾರೆ ಅವ್ರನ್ನೂ ಮಾತಾಡಿಸುವಂತ ಕೆಲಸವನ್ನು ಮಾಡೋಣ

तुम्ही काल आम्हाला एक शब्द बोलला मी पांडू कुमार आणि तुम्ही काय बोलला आम्हाला उद्याच्या उद्या त्या लोकांना घेऊन या उद्याच्या उद्या बोलला मी आणलो तेच त्यावेळेस कारण होते सर बरोबर म्हटलंय म्हटलं जबाबदारी तुम्ही ती जबाबदारी घेतो म्हणता

ये दोस्त बिखर करने नहीं भागते हैं हाँ ये अता अगेश्वर नहीं बोलते ये अगेश्वर नहीं बोलूं जैसे उसे इच्छा करो ना अरे यार ये माला कालों में इच्छा करते हैं जब जो मुझे इच्छा है हमारा इच्छा चलोगे ना काय करोगे ना ಸದಸ್ಯಗಳು ಒಂತರ ಆರೋಪಾಕ್ತಿದ್ದಾರೆ ಅಂದ್ರೆ ಮೇಲಾಧಿಕಾರಿ ಒಂದು ತನಿಖೆ ಮಾಡಿದ್ರೆ ಅದರಿಂದ ಹೊರಗ್ ಬರುವ ಸಾಧ್ಯತೆ ಇದೆ ಯಾಕಂದ್ರೆ ನಾವು ಸಾರ್ವಜನಿಕರ ಏನ್ ಹೇಳ್ತಾರೋ ನಿಮ್ ಕಡೆ ಏನ್ ಪುರಾವಿದೆ ಅಂತ ಏನು ಅಂತ ಹೇಳ್ತಿದ್ದಾರೆ ಬಟ್ ಆ ಅವ್ರು ನಾವು ಕೊಟ್ಟಿದ್ದೇವೆ ಅಂತ ಹೇಳತಾರ ಅದ್ರ ತನಿಖೆ ಉನ್ನತ ಮಟ್ಟದ ತನಿಖೆ ಆಗಿಬಿಟ್ಟು ತನಿಖೆ ಹಾಕ್ಬಿಟ್ಟನೆ ಇದನ್ನ ಬರ್ತದೆ ನನ್ನ ಅಭಿಪ್ರಾಯ ಸ್ವಂತ ದಾಖಲಾತಿಗಳನ್ನ ಇಟ್ಕೋಬೇಕು ಜೊತೆಗೆ ಏನೋ ಅಮೌಂಟ್ ಟ್ರಾನ್ಸಾಕ್ಷನ್ ಹಣದ ವರ್ಗಾವಣೆ ಆದಲ್ಲಿ ಅದಕ್ಕೆ ದಾಖಲೆ ದಾಖಲೆಗಳನ್ನು ಸಹ ಇಟ್ಕೋಬೇಕಾಗ್ತದೆ ಅದಕ್ಕೆ ರಿಸಿಪ್ಟ್ ಪಡೆಯುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ ಆದರೆ ಸುಮ್ಮನೆ ಸುಖ ಬಂದು ಆರೋಪ ಮಾಡ್ತಾ ಇದ್ದಾರಾ ಅದೊಂದು ಪ್ರಶ್ನೆ ಎದ್ದಿರುವಂತದ್ದು ಇದಕ್ಕೆ ಏನ್ ಹೇಳ್ತೀರಿ ಅಂತ ಸರ್ ಈಗ ನಾವು ತನಿಖೆ ಮಾಡ್ಬೇಕು ಸರ್ ಯಾಕಂದ್ರೆ ಬಡವರಿಗೆಲ್ಲ ಮೆಂಬರ್ಗಳು ಹಣ ತಗೋತಾರೆ ಒಂದು ಕಾನೂನು ಬಾಹಿರ ಆಗುತ್ತೆ ಅದರಿಂದ ಸತ್ಯಾಸತ್ಯತೆ ಯಾರು ಸರ ಆ ತರ ಕೂಟ್ಕೊಂಡು ಯಾರು ಕೂಡ ಹಣ ತಗೋದಿಲ್ಲ ಆತರ ಅದು ಬೇರೆ ವಾಮ ಮಾರ್ಗದಿಂದ ಹಣ ಪಡುವ ಪಡ್ತಾರೆ ಹೊರತು ಈ ತರ ಓಪನ್ಗೆ ಫೋನ್ ಪೇ ಆಗ್ಲಿ ಅಕೌಂಟ್ ಮುಖಾಂತರ ಹಣ ಯಾವುದೋ ಒಂದು ಸದಸ್ಯರಾಗ್ಲಿ ಅದೊಂದು ಒಂದು ಮುಂದೆ ಆಗಲಿ ಪಡೆದುಕೊಂಡಿರಲಿಲ್ಲ ಸರ್ ಅದರಿಂದ ಇದು ತನಿಖೆ ಮಾಡಬೇಕು ತನಿಖೆ ಮಾಡಿದ್ರಿಂದ ಅದನ್ನು ಏನು ಮೆಂಬರುಗಳ ಸುಳ್ಳಾರ ಆಲೋಚನೆ ಮಾಡ್ತಾರೆ ಅನ್ನೋದನ್ನು ಯಾವ ದಿನದಲ್ಲಿ ಅವರು ಅಮೌಂಟ್ ಪಡೆದುಕೊಂಡ್ರು ಅದರ ಸಿಸಿ ಟಿವಿ ಸಹ ನಡೆಸಬೇಕು ಜೊತೆಗೆ ಯಾವ ಅಧಿಕಾರಿಯನ್ನ ಅವರ ಭೇಟಿಯಾದ್ರು ಅಲ್ಲಿರುವ ಸಿಬ್ಬಂದಿಯರನ್ನ ಭೇಟಿಯಾಗಿ ಹಣವನ್ನು ಕೊಟ್ಟರು ಇವೆಲ್ಲವೂ ಸಹ ತನಿಖೆ ನಡೆಸಬೇಕಾಗ್ತದೆ ಆ ಈಗ ಅದು ಆರೋಪವನ್ನು ಸಹ ತಳ್ಳಿ ಹಾಕಿದ್ದಾರೆ ಅವರು ಅಂದ್ರೆ ಸುಮ್ಮನೆ ರಾಜಕೀಯ ಷಡ್ಯಂತ್ರ ನನ್ನ ಮೇಲೆ ಇಲ್ದ ಇಲ್ಲ ಸಲ್ಲದ ಪಿತೂರಿ ಮಾಡ್ತಾ ಇದ್ದಾರೆ ಗ್ರಾಮದಲ್ಲಿ ಸರ್ ಈಗಾಗಲೇ ಅಲ್ಲ ಕೆಲವೊಂದು ಸಿಟಿ ಟಿವಿ ಆಗಲಿ ಇದನ್ನ ಕೆಲವೊಂದು ಸಮಸ್ಯೆಗಳನ್ನು ಹಣವಂತ ನಾವು ಹೋಗಿದ್ದು ಸಿಗ್ ನೋಡಿ ಕಂಡು ಬಂದಿದ್ದೇವೆ ಮತ್ತ ಯಾವ ತರ ಮೇಲಾಧಿಕಾರಿಗಳನ್ನ ನಮ್ ಜಾಬ್ ಮೇನ್ ಮೇನ್ ಅಂತೂ ಇಲ್ಲ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತೂ ತಾಲೂಕು ಪಂಚಾಯತಿ ಇಲ್ಲ ಇದಕ್ಕೆಲ್ಲ ಕಾರಣ ಮೇಲಾಧಿಕಾರಿಗಳು ಹೊತ್ತಬೇಕು ಯಾಕಂದ್ರೆ ಸಾರ್ವಜನಿಕರಿಗೆ ಅವೇರ್ನೆಸ್ ಇಲ್ಲ ಸರ್ಕಾರಿ ಮನೆಗಳು ಫ್ರೀ ಉಚಿತವಾಗಿ ಸಿಗ್ತಾವೆ ಅನ್ನೋದನ್ನ ಇದೆಲ್ಲ ಸಾರ್ವಜನಿಕರೇ ಗೊತ್ತಿಲ್ಲ ಅಂತ ನನ್ ನೋಟಕ್ಕೆ ಅನಿಸುತ್ತೆ ಇದನ್ನೆಲ್ಲ ವಾತಾವರಣ ನೋಡಿದ್ರೆ ಇದಕ್ಕೆ ಈ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಇಒ ಆಗಲಿ ಕೊಲೆ ಹೋಗ್ಬೇಕು ಇವರು ಕೊಲೆ ಹೋಗ್ತೇವೆ ಇದಕ್ಕೆ ಜನಪ್ರತಿನಿಧಿ ಕಾರಣ ಅಲ್ಲ ಇದಕ್ಕೆ ಹೊಣೆಗಾರರು ಈ ತಾಲೂಕು ಪಂಚಾಯತಿ ಅಧಿಕಾರಿ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಖಂಡಿತವಾಗ್ಲು ಯಾಕೆ ಅಂದ್ರೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಮತ್ತೆ ಸರ್ಕಾರದ ಯೋಜನೆಗಳನ್ನ ಮನೆ ಬಾಗಿಲಿಗೆ ತರುವಂತ ಕೆಲಸಗಳನ್ನ ಅಲ್ಲಿನ ಜಿಲ್ಲಾಡಳಿತ ಮಾಡಬೇಕು ಅವ್ರ ಕರ್ತವ್ಯ ಅದು ಒಂದು ಯೋಜನೆಗೆ ಕರೆಕ್ಟಾಗಿ ತಿಳ್ಕೊಳ್ಳದೆ ಇದ್ದಾಗ ಅದರ ಲಾಭವನ್ನ ಪಡೆಯೋದಿಕ್ಕೆ ಸಾಕಲ್ಲ ಈ ರೀತಿಯಾದ ಸೊ ಇದಕ್ಕೆ ಸರಿಯಾದ ಮಾರ್ಗದರ್ಶನ ಇರಬೇಕು ಗೈಡ್ ಲೈನ್ಸ್ ಇರ್ಬೇಕು ಇಲ್ಲಿ ಸರಿಯಾಗಿ ನೋಡಲ್ ಅಧಿಕಾರಿ ಕೂಡ ಗ್ರಾಮ ಸಭೆಗೆ ಹಾಜರಾಗೋದಿಲ್ಲ ಸರ ಇದಕ್ಕೆ ಹೊಲಿದಾರನ ತಾಲೂಕ್ ಪಂಚಾಯಿತಿನ ನೇಮಕ ಮಾಡ್ತಾರಾ ಅಲ್ಲಿ ನೇಮಕ ಮಾಡ್ತಾ ಆ ಅಧಿಕಾರಿ ಅಂತೂ ಯಾವುದೋ ಒಂದು ಇದು ದೊಡ್ಡಗಾಗಿ ಅಷ್ಟೇ ಅಲ್ಲ ಆಲ್ಮೋಸ್ಟ್ ಎಲ್ಲಾ ಗ್ರಾಮ ಪಂಚಾಯತಿಗೆ ನೋಡಲ್ ಅಧಿಕಾರಿನೂ ಬರುದಿಲ್ಲ ಸರಿಯಾಗಿ ಗ್ರಾಮ ಇದು ಮಾಡಿರೋದಿಲ್ಲ ಮಾಡಂಗಿಲ್ಲ ಸರ್ ಇವರ ಈಗ ನಮ್ಮ ಕೂಡ ಮಾಡಂಗಿಲ್ಲ ಈ ತರ ಎಲ್ಲಾ ಪಂಚಾಯತಿ ಇದೇ ಹಣಿ ಬರೋ ಇದೆ ಅದರಿಂದ ಇದಕ್ಕೆ ಹೊಣೆ ಹೊತ್ತಬೇಕು ಸಿಒ ಜಿಲ್ಲಾ ಪಂಚಾಯತ್ ಸಿಒನ್ನು ಹೊತ್ತಬೇಕಂತ ಇದನ್ನ ಮಾಡ್ತೀನಿ ಸರ್ ಇದಕ್ಕೆ ಇದಕ್ಕೆಲ್ಲ ಸಾರ್ವಜನಿಕ ಈಗಾಗಲೇ ಮೆಂಬರ್ ದುಡ್ಡು ಕೇಳೋ ತರ ಕೊಟ್ಟಿದ್ದೀವಿ ಹೊಡಿಲ್ಲ ಅಂತ ಈ ತರ ಕೆಳ ಹಾಕೋತರ ಆರೋಪ ಇಂಥವೆಲ್ಲ ಇವರೆಲ್ಲ ಕರೆಕ್ಟ್ ಆಗಿ ಸರ್ಕಾರದ ಮಾರ್ಗದರ್ಶನ ಜನಪ್ರತಿನಿಧಿ ಆಗ್ಲಿ ಸರ್ಕಾರಿ ಅಧಿಕಾರಿ ಕೊಟ್ರೆ ಅದು ಯಾರಿಗೂ ಏನು ಸಮಸ್ಯೆ ಬರಂಗಿಲ್ಲ ಸರ್ ಇದನ್ನ ಸರಿಯಾಗಿ ಏನ್ ಸರ್ಕಾರದ ಸ್ಕೀಮ್ಗಳ ಅವೇರ್ನೆಸ್ ಮಾಡದೆ ಇರೋದ್ರಿಂದ ಈ ತರ ಈ ಘಟನೆ ಆಗಕ್ ಕಾರಣ ಧನ್ಯವಾದಗಳು ಯಾಕಂದ್ರೆ ಈ ಜನಪ್ರತಿನಿಧಿ ಮಿನಿಸ್ಟರ್ ಅಂತೂ ಇತರ ಬಗ್ಗೆ ಯಾರೇ ಕ್ಯಾರೆ ಅನ್ನೋತಿಲ್ಲ ಇದರ ಬಗ್ಗೆ ಬೆಳಗಾವಿ ಜಿಲ್ಲಾ ಪಂಚಾಯತಿ ಸಾಕಷ್ಟು ದೂರುಗಳು ಹೋರಾಟ ಸಾಮಾಜಿಕ ಕಾರ್ಯಕರ್ತರು ಆರ್ಟಿ ಕಾರ್ಯಕರ್ತರು ಹೋರಾಟಗಳು ವಿವಿಧ ಯೋಜನೆಗಳಲ್ಲಿ ಭ್ರಷ್ಟಾಚಾರ ಆಗಿದ್ದ ಮನವಿ ಕೊಟ್ಟಿದ್ರು ಕೂಡ ಅದನ್ನ ಡಸ್ಟ್ಬಿನ್ ಮಾಡ್ತಾರ ಹೊರಟು ಅದನ್ನ ಇನ್ಕ್ವರಿ ಮಾಡುವಂತ ಯಾವುದೇ ಒಂದು ಅಧಿಕಾರಿ ಮುಂದಾಡಲಿಕ್ಕೆ ಆಗೋದಿಲ್ಲ ಯಾವೆಲ್ಲ ಅಧಿಕಾರಿ ಮಾಡಿದ್ರೆ ಇಂತಹ ಪ್ರಕರಣಗಳು ಬರಲ್ಲ ಈ ಬೇಜವಾಬ್ದಾರಿ ಈ ನಿರ್ಲಕ್ಷ್ಯತನಗಳಿಂದ ಹುಡುಕರತಂತ ಒಂದು ಒಣಗಾರಿಕೆ ಒತ್ಕೊಳ್ಳಕ್ಕೆ ಯಾರು ರೆಡಿ ಇರ್ತಾರೆ ಹಾಗಾಗಿ ಬಡವರ ದುಡ್ಡನ್ನ ಅಥವಾ ಬಡವರಿಗೆ ಇದ್ದಂತ ದುರುಪಯೋಗ ಮಾಡುತ್ತಿರುವ ಅಪರಾಧ ಸರ್ ಜ್ಯೋತಿ ವಹಿನಿ ಮುಖಾಂತರ ಮಾಡ್ಕೊತೀನಿ ಈಗ ಏನ್ ಜಿಲ್ಲಾ ಪಂಚಾಯತ್ ಸಿಒ ಆಗ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಲಿ ಇವ್ರ ಪಂಚಾಯತಿ ಹೋಗಿ ವಿಸಿಟ್ ಮಾಡ್ಲಿಕ್ಕೆ ಹೇಳಿ ಮತ್ತೆ ಕೊಟ್ಟಿರ್ತಾರಲ್ಲ ಸರ್ ಅದನ್ನ ಎಷ್ಟು ದಿನ ಒಳಗಡೆ ಮಾಡ್ತಾರ ಅದನ್ನ ಸ್ವಲ್ಪ ಯಾರು ಅವ್ರ ಒಂದು ಅರ್ಜಿ ಕೊಟ್ಟರು ನೀವು ಎರಡು ವರ್ಷ ಮೂರು ವರ್ಷ ಆದ್ರೂ ಅರ್ಜಿ ಅವರ ಅದರ ಬಗ್ಗೆ ಏನು ಉತ್ತರ ಕೊಡಂಗಿಲ್ಲ ಸರ್ ಅದು

ತನಿಖೆ ಮಾಡಿದಾರ ಸತ್ಯಾಸತೆಯೇ ಹೊರಗೆ ಬರುತ್ತೆ ಸರ್ ಅವಾಗ ಅವ್ರ ಜನ ಆರೋಪ ಮಾಡೋದೇನೇನ ಸತ್ಯಾಸತ್ಯತೆ ಏನು ತನಕ ಅಧಿಕಾರಿಗಳು ಬರ್ತಾರ ಅವ್ರಿಗೆ ಗೊತ್ತಾಗೋಗ್ಬಿಡುತ್ತೆ ಸರ್ ತನಿಖೆ ಮಾಡಿದಾರ ಇವ್ರು ಕಾನೂನು ಬಾಯ್ ಮಾಡಿದಾರೋಡ್ ಹಣ ತಗೊಂಡು ಆಯ್ಕೆ ಮಾಡಿದಾರನೋ ಸರ್ ಮೇಲ್ ನೋಟಿಗೆ ತಂದೆ ಬರ್ತೇವೆ ಸರ್ ಅವ್ರೆಲ್ಲ ತನಿಖೆ ಮಾಡಿದಾರೆ ಸರ್ ನಾವು ಕೂಡ ಅದನ್ನ ಅದ್ರ ಬಗ್ಗೆ ದೂರ ಕೊಟ್ಟಿದ್ರ ನಮ್ಗ ವರ್ಷ ರಿಪ್ಲೈ ಕೊಡಾತಿಲ್ಲ ಸರ್ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಪಟ್ಟಿ ಕೊಡಾ ಕೊಡಾತಿಲ್ಲ ಅಂದ್ರ ಇವರು ಅಲ್ಲಿಂದ ಮಾಮೂಲಿ ವಸೂಲಿ ಹೋಗ್ತಿ ಮಾಮೂಲಿ ಹೋಗ್ತಿರ್ಬಿ ತಿಂಗಳ ಸರ ನೇರವಾಗಿ ಆರೋಪ ಮಾಡ್ತೀನಿ ಸರ್ ನಾನು ಆದ್ರೂ ಅವ್ರ ಬಗ್ಗೆ ಯಾಕಂದ್ರೆ ಕಾನಾಪುರ ತಾಲೂಕಾ ಸರ್ ನಮ್ಮ ರಾಜ್ಯದಲ್ಲಿ ಹಿಂದೂ ತಾಲೂಕಾ ಅಂದ್ರೂ ಕೂಡ ಹಣಿಪಟ್ಟು ಹಣಿಪಟ್ಟಿ ಕೊಟ್ಕೊಂಡಿದ್ದೆ ಸರ್ ಯಾಕಂದ್ರೆ ಮರಾಠಿ ಭಾಷೆ ಭಾಷೆಗೆ ಇರೋದ್ರ ಗಡಿ ತಾಲೂಕಾ ಇರೋದ್ರಿಂದ ಆ ಈ ತರ ಹಸ ಕೆಳಗಿನಿಸ್ತಾರೆ ಸರ್ ಅವ್ರ ಮತ್ತ ಅವ್ರಿಗೆ ಯಾರು ಮರಾಠಿ ಭಾಷೆ ಇರೋದ್ರಿಂದ ಪ್ರಶ್ನೆ ಮಾಡಕ್ಕೆ ಯಾರಿಗೂ ಆಗೋದಿಲ್ಲ ಅನ್ನೋದನ್ನ ಅವ್ರು ತಿಳ್ಕೊಂಡು ಭ್ರಷ್ಟಾಚಾರ ಮಾಡಾಕಿದ್ರು ಅವ್ರಿಗೆ ಇದನ್ನ ಆಗಿಬಿಟ್ಟಿರ್ತಾರೆ ಇದನ್ನ ಅವನಿಗೆ ವೇದಿಕೆ ಆಗಿದೆ ಎಸ್ ಎಸ್ ಯೆಸ್ ಆಯ್ತು ಕೆಲಸಗಳನ್ನ ಓಕೆ ಓಕೆ ಸರ್ ತ್ಯಾಂಕ್ ಯು ಸರ್ ಈ ಗೋಟಗಾಳಿ ಗ್ರಾಮ ಪಂಚಾಯಿತಿ ವಿಚಾರವಾಗಿ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ನಡಿತಾ ಇದೆ ಅವರು ನಾನ್ ತಗೊಂಡಿಲ್ಲ ಅಂತ ಅವರು ನಾನ್ ತಗೊಂಡಿದ್ದೀನಿ ಅಂತ ಇವರು ನಾವು ಕೊಟ್ಟಿದ್ದೀವಿ ಅಂತ ಇವರು ಈ ರೀತಿಯಾಗಿ ಒಂದು ಆರೋಪಗಳು ಎದುರಿಸ್ತಾ ಇದೆ ಮುಂದಿನ ದಿನಗಳಲ್ಲಿ ಅದು ಕಾನೂನು ರೀತಿಯಾಗಿ ಕ್ರಮಗಳಾಗಬೇಕು ಮತ್ತು ಪರಿಶೀಲನೆ ನೀಡಬೇಕು ತನಿಖೆ ಆಗಬೇಕು ಪ್ರಧಾನಮಂತ್ರಿ ಆವಾಸ್ ಯೋಜನೆಯನ್ನು ದುರುಪಯೋಗ ಪಡಿಸ್ಕೊಂಬಿಟ್ರೆ ಸಾಕಷ್ಟು ಆಘಾತಕಾರಿ ಸಂಗತಿ ಇದು ಯಾಕಂದರೆ ಗ್ರಾಮ ಪಂಚಾಯಿತಿವರೆಗೂ ಅಲ್ಲಿ ಬಂದಿದೆ ಅನ್ನೋದಾದ್ರೆ ಅಲ್ಲಿ ದೊಡ್ಡ ಭ್ರಷ್ಟಾಚಾರ ನಡೆಯುವಂಥ ಸಾಧ್ಯತೆಗಳಿರುತ್ತದೆ ಅದನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರ್ದು ಗಂಭೀರವಾಗಿ ತೆಗೆದುಕೊಂಡು ಅದರ ತನಿಖೆಯನ್ನು ಆರಂಭಿಸಬೇಕು ಕೆಳಗತ್ತ ರೊಕ್ಕ ಕೊಟ್ಟಿದ್ಮೇಲೆ ಮನಿ ಬರ್ತಾವ ಇಲ್ಲಾಂದ್ರೆ ಬರ್ಲ ಹೆಂಗೆ ಅವ್ರಿಗೆ ಅದಕ್ಕೆ ಅವರು ರೊಕ್ಕ ಕೊಟ್ಬಿಟ್ರ ಎಲ್ಲರ ಕಡೆಯಿಂದ ಅವರು ಏನ್ಮಾಟ್ರಂತಾರೆ ಜನಗಳು ಮೊದಲೇ ಅವ್ರಿಗೆ ಸರಿಯಾಗಿ ಮನಿಗಳು ಇದ್ದಿಲ್ಲ ಅವ್ರು ಏನೋ ಒಂದು ಆಶೆ ಪಡ್ತಾರ ನಮ್ಗೆ ಮನಿ ಕೊಡ್ತಾರೆ ಇವರು ನಮ್ಗೆ ಒಂದು ಮನೆ ಸಿಗ್ತಾವಂತ ಅವ್ರು ಮಾಡ್ರ ರೊಕ್ಕ ಕೇಳಿದ್ಮೇಲೆ ರೊಕ್ಕ ಕೊಟ್ಬಿಟ್ರು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಇವ್ರು ಕೇಳಿದು ಮೂವತ್ತ್ ಮೂವತ್ತು ಸಾವಿರ ಕೇಳ್ಯಾರ ಈಗ ಬಡವರು ಅವರ ಮೊದಲೇ ಬಡವರು ಇರ್ತಾರೆ ಅವರ ಹತ್ರ ರೊಕ್ಕ ಇರಲ್ಲ ಅವರು ಏನು ಮಾಡ್ಯಾರ ಈ ಎಷ್ಟು ಇರ್ತಾವಲ್ಲ ಅಷ್ಟು ಅಷ್ಟು ಕೊಟ್ಟು ಈಗ ಎಲ್ಲ ನಮ್ಮ ಪಂಚಾಯತ್ ಒಳಗೆ ಎಲ್ಲರೂ ಹಿಂಗೆ ಮಾಡ್ಯಾರ ಎಲ್ಲರ ಕಡೆಯಿಂದ ರೊಕ್ಕ ತೊಗೊಂಡು ಎಷ್ಟು ಜನರ ಕಡೆಯಿಂದ ದುಡ್ಡು ವಸೂಲಿ ಮಾಡಿದ್ರು ಈಗ ನಮ್ಮ ನನ್ನ ಕಡೆ ಬಂದಿದ್ರು ಇಲ್ಲಾಂದ್ರೆ ಒಂದು ಇಪ್ಪತ್ತು ಜನ ನನಗೆ ಹೇಳಿದ್ರು ಇಪ್ಪತ್ತು ಜನರ ಕಡೆಯಿಂದ ಅಷ್ಟು ಮಿನಿಮಮ್ ಎಷ್ಟೇ ಮ್ಯಾಕ್ಸಿಮಮ್ ದುಡ್ಡು ಮಿನಿಮಮ್ ಎರಡು ಲಕ್ಷ ಮಟ್ಟ ಅವ್ರು ತೊಗೊಂಡ್ರು ಎಲ್ಲ ಎಲ್ಲರದ್ದು ಕೂಡಿ ಎಲ್ಲರದ್ದು ಕೂಡಿ ಹಾಂ ಎರಡು ಲಕ್ಷ ತೊಗೊಂಡ್ರೆ ಈಗ ನಾವು ಅವ್ರಿಗೆ ಹೇಳಿದೇವು ಅಂತ ರೊಕ್ಕ ಆದ್ರ ಮೆಂಬರ್ ಏನ್ ಹೇಳ್ಯಾರ ಇಲ್ಲ ಕೊಡೇಬೇಕು ನೀವು ಇಲ್ಲಾಂದ್ರೆ ಮನೆ ಹಾಕಲ್ಲ ಮನಿಗಳು ಎಲ್ಲ ಎಲ್ಲ ಫ್ರೀ ಸಿಗ್ತಾವೆ ಉಚಿತವಾಗಿ ಸಿಗ್ತಾವ ಸರ್ಕಾರಿ ಏನು ಕೊಡಂಗಿಲ್ಲ ಈಗ ಇವರು ಮೊದಲ ಹೇಳ್ಬೇಕಿತ್ತು ಜನಗಳಿಗೆ ಹಿಂಗಿಂಗ್ ಆವಾಸ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತರ್ಗತ್ತ ಮನೆಗಳು ಬಂದಾವ ನೀವು ಬಂದು ಅರ್ಜು ಕೊಡ್ರಿ ಅಂತ ಯಾರಿಗೆ ಮನಿ ಇಲ್ಲ ಅಂತ ಇವರು ಯಾರಿಗೆ ಹೇಳಿಲ್ಲ ಇವ್ರು ಹೇಳೋದು ಡೈರೆಕ್ಟ್ ಏನಂದ್ರೆ ಹಾಂ ನೋಟೀಸ್ನು ಹಚ್ಚಿಲ್ಲ ಆಲ್ಮೋಸ್ಟ್ ನೋಟ್ ನೋಟಿಸ್ ಹಚ್ಬೇಕು ಇಲ್ಲೇ ನೋಟಿಸ್ ಹಚ್ಚಿಲ್ಲ ಈಗ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಏನು ಜಿ ಪಿ ಶಿ ಏನು ಸ್ಟಾರ್ಟ್ ಆಗಿದೆ ಅದರ್ದನ ಇವು ದುರು ಮೆಂಬರ್ಗಳು ದುಡ್ಡು ಪಡ್ಕೊ ಪಡ್ಸ್ಕೊಳತ್ತಾರ ಹೌದು ಅದು ನಿಮ್ದು ನೇರವಾಗಿ ಯಾರೋಪಿ ಇದೆಯಲ್ಲ ಹೌದು ಹೌದು ಅವಾಗ ಅವಾಗ ಮಾಡುವಾಗನ ನೇರವಾಗಿ ದುಡ್ಡು ಕೇಳಿದರು ಹಾಂ ದುಡ್ಡು ಕೇಳಿದಾರೆ ಅದಕ್ಕೆ ಜನ ನನ್ನ ಕಡೆ ಬಂದು ಹಿಂಗೆ ಹಿಂಗೆ ದುಡ್ಡು ತಗೊಂಡಾರ ಈಗ ಹೇಳಿದ್ರೆ ಫ್ರೀ ಅಂತ ಈಗ ನಾವು ಆರಜು ಕೊಟ್ಟು ಅಂತ ಎಲ್ಲರೂ ಜಮಾ ಆಗಿದ್ರು ನನ್ನ ಕಡೆ ಅದಕ್ಕೆ ನಾವು ಎಲ್ಲರೂ ಕರ್ಕೊಂಡು ಎಲ್ಲರೂ ಬಂದಿದ್ದೆ ಮನೆ ಕೂಡ ಕೊಟ್ಟಿವಿ ಹಾ ಈಗ ಅರ್ಜಿ ಕೊಟ್ಟಿವಿ ಸರ್ ಅರ್ಜಿ ಕೊಟ್ಟಿರಲ್ಲ ಹಾ ಈಗ ಏನು ಲಾಸ್ಟ್ ಏನು ನಮ್ಮ ವೈನಿ ಮುಖಾಂತರ ಏನು ಡಿಮಾಂಡ್ ಏನು ಮಾಡ್ತೀರಾ ಏನಂದ್ರೆ ಸರ್ ಈಗ ಯಾರ್ಯಾರ್ದು ರೊಕ್ಕ ತೊಗೊಂಡ್ರಲ್ಲ ಅವ್ರು ಎಲ್ಲ ವಾಪಸ್ ರೊಕ್ಕ ಕೊಡ್ಬೇಕು ಮತ್ತು ಇವ್ರದ್ದು ರೊಕ್ಕ ವಾಪಸ್ ಮೇಲೆ ಏನಾರ ಪ್ರಾಬ್ಲಮ್ ಹಾಕಿ ಅವ್ರದ್ದು ಮನೆ ವಾಪಾಸ್ ಹೋಗ್ಬಾರ್ದು ಅವ್ರಿಗೆ ಮನಿ ಸಿಗಬೇಕು ಯಾಕಂದ್ರೆ ಪಾಪ ಅವ್ರಿಗೆ ಮನೆಗಳು ಇಲ್ಲ ಅವ್ರಿಗೆ ಮೊದಲು ಮನಿ ಸಿಗಬೇಕು ಅವ್ರ ರೊಕ್ಕನ ವಾಪಸ್ ಹೋಗ್ಬೇಕು ಜನ ಜನಗಳಿಗೆ ಫ್ರೀ ಫ್ರೀದಾಗ ಮನೆ ಆಗಬೇಕು ಯಾಕಂದ್ರೆ ಫ್ರೀನೇ ಮನೆಗಳು ಬರ್ತಾವೆ ಯಾರಿಗೂ ರೊಕ್ಕ ಕೊಡೋದಿಲ್ಲ ಆದ್ರೂ ಇವರು ರೊಕ್ಕ ಕೊಟ್ಟಿದ್ರೆ ಅವ್ರದ್ದು ರೊಕ್ಕ ವಾಪಸ್ಸು ಅವ್ರಿಗೆ ಸಿಗಬೇಕು ಅಷ್ಟೇ ನಂಬರ್ಗಳ ಮೇಗ್ರಿ ಈಗ ನಾ ರೊಕ್ಕ ಕೊಟ್ಟಿದ್ಮೇಲೆ ಮನೆ ಬರ್ತಾವ ಇಲ್ಲಾಂದ್ರೆ ಬರಲ್ಲ ಹಿಂಗೆ ಅವ್ರಿಗೆ ಅದಕ್ಕೆ ಅವರು ರೊಕ್ಕ ಕೊಟ್ಬಿಟ್ರೆ ಎಲ್ಲರ ಕಡೆಯಿಂದ ಅವರು ಏನು ಮಾಡ್ರಂತಾರೆ ಜನಗಳು ಮೊದಲೇ ಅವ್ರಿಗೆ ಸರಿಯಾಗಿ ಮನೆಗಳು ಇದ್ದಿಲ್ಲ ಅವ್ರೇನೋ ಒಂದು ಆಸೆ ಪಡ್ತಾರೆ ನಮಗೆ ಮನೆ ಕೊಡ್ತಾರೆ ಇವರು ನಮಗೆ ಒಂದು ಮನೆ ಅಂತ ಅವ್ರು ಏನು ಮಾಡ್ರ ರೊಕ್ಕ ಮೇಲೆ ರೊಕ್ಕ ಕೊಟ್ಬಿಟ್ರು ಹದಿನೆಂಟು ಸಾವಿರ ಇವರು ಇಪ್ಪತ್ತು ಸಾವಿರ ಇವ್ರು ಕೇಳಿದು ಮೂವತ್ತು ಮೂವತ್ತು ಸಾವಿರ ಕೇಳ್ಯಾರ ಈಗ ಬಿಡ್ರು ಅವ್ರು ಮೊದಲೇ ಬಿಡ್ರು ಇರ್ತಾರೆ ಅವ್ರ ರೊಕ್ಕ ಇರೋಲ್ಲ ಅವ್ರು ಏನು ಮಾಡ್ಯಾರ ಈ ಎಷ್ಟು ಅಷ್ಟು ಎಷ್ಟು ಕೊಟ್ಬಿಟ್ರೆ ಈಗ ಎಲ್ಲ ನಮ್ಮ ಪಂಚಾಯತ್ ಒಳಗೆ ಎಲ್ಲರೂ ಹೀಗೆ ಮಾಡ್ಯಾರ

ಮನಿಗಳೆಲ್ಲ ಎಲ್ಲ ಫ್ರೀ ನೇ ಸಿಗ್ತಾವ ಉಚಿತವಾಗಿ ಸಿಗ್ತಾವ ಬಟ್ ಯಾಕ ಸರ್ಕಾರ ರಿಸೀಟ್ ಇದ್ಲು ಏನು ಕೊಡಂಗಿಲ್ಲ ಬಟ್ ಯಾಕ ನೀವು ಈಗ ಇವರು ಮೊದಲ ಹೇಳ್ಬೇಕಿತ್ತು ಜನಗಳಿಗೆ ಹಿಂಗ ಹಿಂಗ ಆವಾಸ ಪ್ರಧಾನ ಮಂತ್ರಿ ಆವಾಸ ಯೋಜನೆ ಅಂತರ್ಗತ ಮನಿಗಳು ಬಂದಾವ ನೀವು ಬಂದು ಅರ್ಜಿ ಕೊಡ್ರಿ ಅಂತ ಯಾರಿಗ ಮನಿ ಇಲ್ಲ ಅಂತ ಇವರು ಯಾರಿಗೂ ಹೇಳಿಲ್ಲ ಇವರು ಹೇಳೋದು ಡೈರೆಕ್ಟ್ ಏನಂದ್ರೆ ನೋಟಿಸ್ ನ ಹಚ್ಚಿಲ್ಲ ಆಲ್ಮೋಸ್ಟ್ ನೋಟಿಸ್ ನೋಟಿಸ್ ಹಚ್ಚಬೇಕಿಲ್ಲ ನೋಟಿಸ್ ಹಚ್ಚಿಲ್ಲ ಈಗ ಪ್ರಧಾನ ಮಂತ್ರಿ ಆವಾಸ ಯೋಜನೆ ಜಿ ಪಿ ಎಸ್ ಏನ್ ಸ್ಟಾರ್ಟ್ ಆಗಿದೆ ಅದರ್ದನ ಇವು ದುರ ಮೆಂಬರ್ಗಳ್ ದುಡ್ಡು ಪಡ್ಸ್ಕೊಳಕ ಹೌದು ಅದನ್ನೆಲ್ಲ ನೇರವಾಗಿ ಆರೋಪಿ ಇದಿಲ್ಲ ಹೌದ್ ಹೌದ್ ಅವಾಗ ಅವಾಗ ಮಾಡುವಾಗನ ನೇರವಾಗಿ ದುಡ್ಡು ಕೇಳಿದರು ದುಡ್ಡು ಕೇಳಿದಾರೆ ಹ್ಮ್ ಅದಕ್ಕೆ ಜನ ನನ್ನ ಕಡೆ ಬಂದು ಹಿಂಗೆ ಹಿಂಗೆ ದುಡ್ಡು ತಗೊಂಡಾರ ಈಗ ಹೇಳಿದ್ರೆ ಫ್ರೀ ಕೊಡದ್ರಂತ ಈಗ ನಾವು ಅರ್ಜಿ ಬಿಡೋಣ ಅಂತ ಎಲ್ಲರೂ ಜಮಾ ಆಗಿದ್ರು ನನ್ನ ಕಡೆ ಅದಕ್ಕೆ ನಾ ಎಲ್ಲರೂ ಕರ್ಕೊಂಡು ಎಲ್ಲಾರು ಬಂದಿದ್ದೆ ಮನಿ ಮನಿಗೂ ಕೂಡ ಕೊಟ್ಟಿವಿ ಹಾಂ ಈಗ ಅರ್ಜಿ ಕೊಟ್ಟೀವಿ ಸಾಹೇಬ್ ಅರ್ಜಿ ಕೊಟ್ಟಿದಂತೆ ಹಾಂ ಈಗೇನು ಲಾಸ್ಟ್ ಏನು ಮುಖಾಂತರ ಏನು ಡಿಮಾಂಡ್ ಏನ್ ಮಾಡ್ತೀರಾ ಏನಂದ್ರೆ ಸರ ಈಗ ಯಾರ್ದು ರೊಕ್ಕ ತೊಗೊಂಡ್ರಲ್ಲ ಅವ್ರ ಎಲ್ಲ ವಾಪಸ್ ರೊಕ್ಕ ಕೊಡಬೇಕು ಮತ್ತೆ ಇವರದ್ದು ರೊಕ್ಕ ವಾಪಸ್ ಕೊಟ್ಟಿದ ಮೇಲೆ ಏನಾರ ಪ್ರಾಬ್ಲಮ್ ಹಾಕಿ ಅವ್ರದ್ದು ಮನೆ ವಾಪಸ್ ಹೋಗ್ಬಾರ್ದು ಅವ್ರಿಗೆ ಮನಸ್ಸು ಸಿಗಬೇಕು ಯಾಕಂದ್ರೆ ಪಾಪ ಅವ್ರಿಗೆ ಮನೆಗಳು ಇಲ್ಲ ಅವ್ರಿಗೆ ಮೊದಲು ಮನಸ್ಸು ಸಿಗಬೇಕು ಅವ್ರ ರೊಕ್ಕ ವಾಪಸ್ ಹೋಗಬೇಕು ಜನ ಜನಗಳಿಗೆ ಫ್ರೀ ಫ್ರೀದಾಗ ಮನೆ ಆಗಬೇಕು ಯಾಕಂದ್ರೆ ಫ್ರೀನೇ ಮನೆಗಳು ಬರ್ತಾವೆ ಯಾರಿಗೆ ರೊಕ್ಕ ಕೊಡೋದಿಲ್ಲ ಆದ್ರೂ ಅದ್ರೂ ಇವರು ರೊಕ್ಕ ಕೊಟ್ಟಿದ್ರೆ ಅವ್ರದ್ದು ರೊಕ್ಕ ವಾಪಸ್ ಅವ್ರಿಗೆ ಸಿಗಬೇಕು ಅಷ್ಟೇ ये जो बात है ये हम लोग को बेस होम भेजने के लिए मान लो हां ये अध्यक्ष बोलूं विजेता नहीं बोलूं जैसे मुझे इच्छा आपको